ಇದ್ದಾಗ ಡಬ್ಲಿಂಗ್ ಲೈನ್ಗಳು ಮಾಡೋದಕ್ಕೆ 11,500 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. 2025-26ರಲ್ಲೇ ನಾವು 70,000 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತಾ ಇದ್ದೀವಿ. ಅದಲ್ಲದೆ ಸುಮಾರು 10 ವರ್ಷಗಳಲ್ಲಿ ನಮ್ಮ ರಾಜ್ಯಕ್ಕೆ 40,000ಕ್ಕೂ ಮೇಲ್ಪಟ್ಟು ವಿವಿಧ ಅನುಷ್ಠಾನದ ಕಾಮಗಾರಿಗಳನ್ನು ವಿವಿಧ ಹಂತದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಪ್ರಸ್ತುತ ಕರ್ನಾಟಕದಲ್ಲಿ 11,800 ಕೋಟಿ ರೂಪಾಯಿಗಳ 9 ನೂತನ ರೈಲ್ವೆ ಮಾರ್ಗಗಳ ಕಾಮಗಾರಿ ಪ್ರಗತಿಯಲ್ಲಿದೆ. ಅದರೊಳಗೆ ನಿಮ್ಮ ಯಾವುದು ತಳಕಲ್ಲು ವಾಡಿಯಿಂದ ಹಿಡಿದು ಯಾವ್ಯಾವುದಿದೆ ಅವೆಲ್ಲವನ್ನು ಕೂಡ ಡೀಟೇಲ್ ನಿಮಗೆ ಕೊಡ್ತೀನಿ ಬೇಕಾದ್ರೆ. ಪ್ರಮುಖವಾಗಿ ಬಾಗಲಕೋಟೆ, ಕುರ್ಚಿ, ಧಾರವಾಡ, ಬೆಳಗಾವಿ, ಗದಗ ವಾಡಿ, ತಳಕವಾಡಿ ವಾಡಿ ಅಂತ ಇದೆ. ಗದಗ ಅಂತ ಮೊದಲಿಂದ ಹಾಕ್ಕೊಂಡಿದ್ರಿಂದ ಆ ತಳಕಲ್ಲಿಂದ ನಾವು ಶುರು ಮಾಡಿರೋ ತಳಕಲ್ಲು ವಾಡಿ, ಗಿಣಿಗೇರ ರಾಯಚೂರು, ಶಿವಮೊಗ್ಗ ರಾಣಿಬೆನ್ನೂರು, ತುಮಕೂರು ರಾಯದುರ್ಗ, ತುಮಕೂರು ಚಿತ್ರದುರ್ಗ ದಾವಣಗೆರೆ, ಕಡೂರು ಚಿಕ್ಕಮಗಳೂರು ಬೇಲೂರು, ಹಾಸನ ಬೇಲೂರು, ಮಾರಿಕುಪ್ಪಮ್ಮು ಕುಪ್ಪಮ್ಮು ಇತ್ಯಾದಿ ಈ ಒಂದು ಯೋಜನೆಗಳಿಗೆ 12,000 ಕೋಟಿ ರೂಪಾಯಿಗಳನ್ನು ಈ ವರ್ಷದಲ್ಲಿ ಬಿಡುಗಡೆ ಮಾಡಿದ್ದೀವಿ ಸರ್. 12,000 ಹಳೆಯ ಯೋಜನೆಗಳು ಯಾವುವು ನಮ್ಮ ಕಾಲದವಲ್ಲ, ಹಳೆಯ ಯೋಜನೆಗಳಿಗೆ ಯಾವುದೂ ಕೂಡ ಯೋಜನೆಗಳಾಗಿರಬಾರ್ದು ಅನ್ನೋ ದೃಷ್ಟಿಯಿಂದ ರಾಷ್ಟ್ರದ ಪ್ರಧಾನಿಗಳು ಆ ಯೋಜನೆಯ ಸಾಧಕ ಬಾಧಕಗಳನ್ನು ನೋಡಿ ಎಲ್ಲಕ್ಕೂ ಕೂಡ ಆದ್ಯತೆ ಕೊಟ್ಟಿರ್ತಕ್ಕಂಥದ್ದು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಇವತ್ತು ನಾನು ಕೂಡ ರಾಜ್ಯ ಸರ್ಕಾರವನ್ನು ರೈಲ್ವೆ ಇಲಾಖೆಯಲ್ಲಿ ಹಿಂದೆ ಇದ್ದಂಥ ಸರ್ಕಾರಗಳು, ಅದು BJP ಸರ್ಕಾರನೂ ಇತ್ತು, ಕಾಂಗ್ರೆಸ್ ಸರ್ಕಾರನೂ ಇತ್ತು. ಅಂಥ ಸಂದರ್ಭದಲ್ಲಿ ಲ್ಯಾಂಡ್ ಅಕ್ವಿಜೇಷನ್ಗೆ 50% ರಾಜ್ಯ ಸರ್ಕಾರ, 50% ನಮ್ಮ ಸರ್ಕಾರ ಅಂತ ಪುಸ್ತಕದಲ್ಲಿ ಒದ್ದಾಡ್ತಾ ಇತ್ತು. ನಾನೇ ಮಂತ್ರಿಯಾಗಿ ಹತ್ತಾರು ಬಾರಿ ರಾಜ್ಯದ ಮುಖ್ಯಮಂತ್ರಿಗಳನ್ನ, ಸಂಬಂಧಪಟ್ಟ ಅಧಿಕಾರಿಗಳನ್ನ ಮಾತಾಡಿ ಈ 11 12 ಯೋಜನೆಗಳೇನಿದೆ ಯಜಮಾನ್ರೆ, 1,800 2,000 ಎಕರೆಗೂ ಮೇಲ್ಪಟ್ಟು ಹಣವನ್ನು, ಇದು ಎಕರೆಯನ್ನು ಜಾಗವನ್ನು ರೈಲ್ವೆ ಯೋಜನೆಗಳು ಕೊಡಿಸಿ 100ಕ್ಕೆ 99 ಭಾಗ ಮಾಡಿಸಿ ಅವೆಲ್ಲವನ್ನು ಕೂಡ ಅನುಷ್ಠಾನಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದಲ್ಲದೆ ಇವತ್ತು ಗದಗವಾಡಿ 257 ಕಿಲೋಮೀಟ್ರು, ತಳಕಲ್ಲಿಂದ ಕುಷ್ಟಗಿವರೆಗೆ 56 ಕಿಲೋಮೀಟ್ರನ್ನ ಮೊನ್ನೆ ತಾನೇ ಲೋಕಾರ್ಪಣೆ ಮಾಡಿದ್ವಿ.
ಈ ಪೂರ್ಣಗೊಳ್ತಕ್ಕಂಥ ಕೆಲಸಕ್ಕೆ ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೀವಿ. ಕಲ್ಯಾಣ ಕರ್ನಾಟಕದ ದಕ್ಷಿಣ ಕರ್ನಾಟಕದ ಜೊತೆ ನೇರವಾದ ಸಂಪರ್ಕ ಸಿಗುತ್ತದೆ ಅನ್ನುವ ದೃಷ್ಟಿಯಿಂದ ಪ್ರಸ್ತುತ ಬೆಂಗಳೂರಿನಿಂದ ಕಲಬುರಗಿ ಅಥವಾ ಬೀದರ್ಗೆ ಬರಲು ಗುಂಟಕಲ್ ಧರ್ಮವರಂ ಮೂಲಕ ಸುತ್ತಿ ಬಳಸಿ ಬರಬೇಕಾಗಿತ್ತು. ಅದಕ್ಕೋಸ್ಕರವಾಗಿ ಗದಗವಾಡಿ ರೈಲ್ವೆ ಮಾರ್ಗವನ್ನು ಪೂರ್ಣಗೊಳಿಸಿ ತಳಕಲ್ಲು, ಕುಷ್ಟಗಿ, ಚಮಲಾಪುರ, ಲಿಂಗಸೂಗೂರು, ಸೋರಾಪುರ, ಶಹಾಪುರ, ವಾಡಿ ಮೂಲಕ ಕಲಬುರಗಿಗೆ ನೇರವಾಗಿ ಸಂಪರ್ಕ ನೀಡ್ತಕ್ಕಂಥ ಅದಕ್ಕೆ ನಾವು ಒತ್ತನ್ನು ಕೊಟ್ಟಿದ್ದೇವೆ. ಸುಮಾರು ವರ್ಷದ ಯೋಜನೆ ಇದು. ಯೋಜನೆಯನ್ನು ಇನ್ನು 2ರಿಂದ 3 ವರ್ಷಗಳಲ್ಲಿ ಮುಗಿಸುವ ಎಲ್ಲ ಥರದ ಲಕ್ಷಣಗಳನ್ನು ಮಾಡಿ ಅಕ್ವಿಜೇಷನ್ ಪೂರ್ತಿ ಮಾಡಿದ್ದೀವಿ. ಟೆಂಡರು ಕೂಡ ಕೆಲವು ಕಡೆ ಆಗಿದೆ, ಕೆಲಸಗಳು ಪ್ರಾರಂಭ ಆಗಿದೆ. ಉಳಿದಿರ್ತಕ್ಕಂಥ ಕೆಲಸವನ್ನು ಕೂಡ ನಾವು ಇದರಿಂದ ಪ್ರಯಾಣಿಕರಿಗೆ ಸಮಯವನ್ನು ಉಳಿತದೆ, ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋದಕ್ಕೆ ಅನುಕೂಲನೂ ಕೂಡ ಆಯ್ತದೆ. ಅದಲ್ಲದೆ ಇವತ್ತು ಗಿಣಿಗೇರ ರಾಯಚೂರು 165 ಕಿಲೋಮೀಟ್ರು, ಸಿಂಧನೂರು ರಾಯಚೂರು 81 ಕಿಲೋಮೀಟ್ರು ಮೊನ್ನೆ ತಾನೇ ಶಂಕುಸ್ಥಾಪನೆ ಮಾಡಿದ್ದೇವೆ. ಇದು 97, 98 ಯಜಮಾನ್ರೆ. ಇದರ ಖರ್ಚು 2842 ಕೋಟಿ ರೂಪಾಯಿ. ಹೀಗೆ ಈಗಾಗಲೇ ಗಿಣಿಗೇರ ಸಿಂಧನೂರು 84 ಕಿಲೋಮೀಟ್ರು ಪೂರ್ತಿಯಾಗಿದೆ. ನೀರು ಕೊಡೋಕೆ ಹೇಳಪ್ಪ, ಪೂರ್ತಿಯಾಗಿದೆ. ಯೋಜನೆಯನ್ನು 2027 ಒಳಗಡೆ ಮುಗಿಸಿ ರಾಷ್ಟ್ರಕ್ಕೆ ಸಮರ್ಪಣೆ ಮಾಡ್ತಕ್ಕಂಥ ತೀರ್ಮಾನವನ್ನು ಮಾಡಿದ್ದೀವಿ. ಬಾಗಲಕೋಟೆ ಕುರ್ಚಿ 142 ಕಿಲೋಮೀಟ್ರು 2010-11ರಲ್ಲಿ ಮಂಜೂರಾದ ಯೋಜನೆ. ಇದರ ಒಟ್ಟು ಮೊತ್ತ 1378 ಕೋಟಿ. ಬಾಗಲಕೋಟೆಯಿಂದ ಲೋಕಾಪುರ 37 ಕಿಲೋಮೀಟ್ರು ಈಗಾಗಲೇ ಪೂರ್ತಿ ಮಾಡಿದ್ದೇವೆ. ಇದು ಮತ್ತು ಕಜ್ಜಿದೋಣಿ ಲೋಕಾಪುರ ಭಾಗದ ಟೆಸ್ಟು ಕೂಡ ಮುಗಿದಿದೆ. ಅದನ್ನು ತಕ್ಷಣವೇ ನಾವು ಅದನ್ನು ಕೂಡ ಸಮರ್ಪಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ. ಲೋಕಾಪುರ ಯಾದವಾಡ ಜಮಖಂಡಿ ಭಾಗದ ಕಾಮಗಾರಿ ಪ್ರಗತಿಯಲ್ಲಿದೆ. ಇದು ಒಂದು ಪ್ರಮುಖವಾದ ಯೋಜನೆ, ಅದು ಕೂಡ ಪ್ರಗತಿಯಲ್ಲಿ. ಅದು ಕೂಡ ನಾವು 2027ಕ್ಕೆ ಡಿಸೆಂಬರ್ 2027ಕ್ಕೆ ಮುಗಿಸ್ಬೇಕು ಅನ್ನೋ ತೀರ್ಮಾನ ಮಾಡಿದ್ದೀವಿ. ವಿದ್ಯುತ್ತೀಕರಣ ತಕ್ಷಣವೇ ಶುರು ಮಾಡ್ತಾಯಿದ್ವಿ. ಮೊದಲಿಗೆ ಒಂದು ಸಾರಿ ಲೈನ್ ಆದಮೇಲೆ ಅದನ್ನು ಮತ್ತೆ ತಗೋತಾ ಇದ್ವಿ. ಇವಾಗ ಯಾವುದೇ ಹೊಸ ಯೋಜನೆಗಳು ವಿದ್ಯುತ್ತೀಕರಣ ಮಾಡಿಕೊಂಡೇ ನಾವು ಯೋಜನೆಗಳನ್ನು ಮುಗಿಸ್ತಾ ಇದ್ದೀವಿ. ಗದಗ ಉಟ್ಗಿ ಡಬ್ಲಿಂಗ್ ಕಾಮಗಾರಿ 284 ಕಿಲೋಮೀಟ್ರು 1900 ಕೋಟಿ. ಈ ಎಲ್ಲ ಹಣವನ್ನು ಕೂಡ ಭಾರತ ಸರ್ಕಾರ ಡಬ್ಲಿಂಗ್ ಯಾವ್ಯಾವ್ದಿದೆ, ವಿದ್ಯುತ್ ಶಕ್ತಿ ಯಾವ್ಯಾವ್ದಿದೆ, ಮತ್ತು ಕಾಮಗಾರಿಗಳು ಯಾವ್ಯಾವ ನಡೀತವೆ, ಎಕ್ಸೆಪ್ಟ್ ಅಕ್ವಿಜೇಷನ್ನು, ಬಾಕಿ ಎಲ್ಲ ಹಣವನ್ನು ಕೂಡ ಭಾರತ ಸರ್ಕಾರನೇ ಕೊಡ್ತಾ ಇರೋದು. ಅದನ್ನು ಹೊಸ ಒಂದು ಇದು ಮಾಡಿ ಹೇಗಾರು ಮಾಡಿ ಯೋಜನೆಗಳು ಮುಗಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇದು ಮಾಡಿದ್ದೀವಿ. ಮತ್ತು NTPC ಹಾಗೂ ರೈಲ್ವೆ ವೆಚ್ಚ ಹಂಚಿಕೆ 239 ಕಿಲೋಮೀಟ್ರ್ ಈಗಾಗಲೇ ದುಡ್ಡನ್ನು ಕೊಟ್ಟು NTPC ಅವರು ನಮ್ಮ ಜೊತೆ ಸೇರಿಕೊಂಡು ಅದನ್ನು ಪೂರ್ಣ ಕೊಡ್ತಾ ಇದ್ದೀವಿ. ಅದಕ್ಕೊಂದು ದಾರಿ ಕೊಡ್ತಾ ಇದ್ದೀವಿ. ಆಲಮಟ್ಟಿ ಬಾಗಲಕೋಟೆ 35 ಕಿಲೋಮೀಟ್ರು ಜೂನ್ 25ಕ್ಕೆ ನಾವು, ಮತ್ತು ಆಲಮಟ್ಟಿ ಒಂದಾಲ 9 ಕಿಲೋಮೀಟ್ರು 2026ಕ್ಕೆ ಇವೆರಡೂ ಕೂಡ ಮುಗಿಸ್ತೀವಿ. ಎಲ್ಲ ಯೋಜನೆಗಳು 2026 ಒಳಗಡೆ ಗದಗ ಉಟ್ಗಿ ಡಬ್ಲಿಂಗ್ ಕಾಮಗಾರಿ ಎಲ್ಲವನ್ನು ಕೂಡ ಮುಗಿಸಿ ಇದನ್ನು ಕೂಡ ಲೋಕಾರ್ಪಣೆ ಮಾಡಿ ಎಲೆಕ್ಟ್ರಿಫಿಕೇಷನ್ ಮುಗಿಸ್ತೀವಿ. ಇವುಗಳ ಜೊತೆಗೆ ಮೊನ್ನೆ ನಾವು ಆಲಮಟ್ಟಿ ಯಾದಗಿರಿ 162 ಕಿಲೋಮೀಟ್ರು, ಅದು ಜೇವರ್ಗಿ ಮೇಲೆ ಹೋಗ್ತಕ್ಕಂಥ ಒಂದು ಇದು. ಇನ್ನೊಂದು 73 ಕಿಲೋಮೀಟ್ರು, 162 ಕಿಲೋಮೀಟ್ರು ಆಲಮಟ್ಟಿ ಯಾದಗಿರಿ ಆದರೆ, ಭದ್ರಾವತಿ ಚಿಕ್ಕಜಾಜೂರು ಅದು ಕೂಡ 73 ಕಿಲೋಮೀಟ್ರ್. ಇವೆರಡೂ ಕೂಡ ಸರ್ವೆ ಕಾರ್ಯ ಮುಗಿತಾ ಇದೆ. ಅದನ್ನು DPRಗೂ ಕೂಡ ಕಳಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಯಾದಗಿರಿ ಸನ್ಮಾನ್ಯ ಖರ್ಗೆ ಸಾಹೇಬರು ಮಂತ್ರಿಗಳಾಗಿದ್ದಾಗ, ರೈಲ್ವೆ ಮಂತ್ರಿಗಳಾಗಿದ್ದಾಗ ಒಂದು ಕಾರ್ಖಾನೆಯನ್ನು ಮಾಡಿ 160 ಎಕರೆ ಜಾಗವನ್ನು ಕೊಡಿಸಿದರು. ಅದರಲ್ಲಿ ನಮಗೆ ವರ್ಷಕ್ಕೆ ಒಂದು ತಿಂಗಳಿಗೆ 50 ಅಂಡರ್ ಫ್ರೇಮ್ಗಳು, ಈ ರೈಲ್ವೆ ಬೋಗಿ ಮಾಡಬೇಕಾದ್ರೆ ಕೆಳಗಡೆ ಕೂರಿಸ್ತಕ್ಕಂಥ ಮೆಟೀರಿಯಲ್ 50 ತಯಾರಾಗ್ತಾಯಿತ್ತು. ನಾನು ಇವತ್ತಿನ ನಮ್ಮ ಲೋಕಸಭಾ ಸದಸ್ಯ ಆಗಿದ್ದಂಥ ಮಿತ್ರರಾದ ರಾಧಾಕೃಷ್ಣ ಅವರೇ ಆ ಜಾಗಕ್ಕೆ ಹೋಗಿದ್ವಿ. ಅದಾದಮೇಲೆ ಅಧಿಕಾರಿಗಳಿಗೆ ಸೀರಿಯಸ್ ಆಗಿ ಹೇಳಿ 200 ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿಸಿದ್ದೀನಿ. ಅದನ್ನು ಅಪ್ಗ್ರೇಡ್ ಮಾಡಿ ಕನಿಷ್ಠ ಆ ಭಾಗದಲ್ಲಿ ಇರ್ತಕ್ಕಂಥ ಯಾರು ಅರ್ಹತೆ ಇದೆ ಒಂದು 500 ಜನಕ್ಕಾದರೂ ಕೆಲಸ ಕೊಡಬೇಕು ಅನ್ನೋ ದೃಷ್ಟಿಯಿಂದ 200 ಕೋಟಿ ರೂಪಾಯಿನ ಬಿಡುಗಡೆ ಮಾಡಿಸಿದ್ದೀವಿ. ಅದು ಮಾಡೋದ್ರಿಂದ ತಿಂಗಳಿಗೆ 250ರಿಂದ 300 ಅಂಡರ್ ಫ್ರೇಮ್ಗಳು ಮಾಡ್ಬೋದು. ಬೇರೆ ಬೇರೆದು ಏನೇನು ಮಾಡಬೇಕು ಅಂತ ಚಿಂತನೆ ಮಾಡೋದಕ್ಕೆ ಒಂದು ಒಳ್ಳೆಯ ಹಿರಿಯ ಅಧಿಕಾರಿಯನ್ನು ಅನುಭವ ಇರ್ತಕ್ಕಂಥವ್ರನ್ನ ಹಾಕಿದ್ದೇನೆ. ಅದಕ್ಕೂ ಕೂಡ ಹೆಚ್ಚಿನ ಸಾಧ್ಯತೆ ಕೊಟ್ಟು 160 ಎಕರೆ ಇದೆ, ಅದು ಕೂಡ ಮಾಡ್ತಾಯಿದ್ದೀವಿ. ಸುಮಾರು 61 ವಿಮಾನ ನಿಲ್ದಾಣ ರೈಲ್ವೆ ನಿಲ್ದಾಣಗಳನ್ನು 1900 2000 ಕೋಟಿ ರೂಪಾಯಿನಲ್ಲಿ ನಾವು ಈಗಾಗಲೇ ಮಾಡ್ತಾಯಿದ್ದೀವಿ.